ಧರ್ಮ ಪ್ರಪಂಚವಾದಂತಹ ಕರ್ಮಭೂಮಿಯಲ್ಲಿ ಧರ್ಮವೇ ನಾಶವಾಗಿ ಅಧರ್ಮವೇ ಉದ್ಭವಿಸುವಂತಹ ಹೊತ್ತು ಧರ್ಮದ ರಕ್ಷಣೆಗೆ ಬೇಕಾಗಿ ಮೂರು ಮೂರ್ತಿಗಳ ಶಕ್ತಿ ನಮದಲ್ಲಿ ಒಂದಾಗಿ ನಾರಿ ರೂಪವನ್ನಾಂತು ಭೂಮಂಡಲಕ್ಕೆ ಬಂದಂತಹ ಹೊತ್ತಲ್ವೇ ಭಾಗವತರೇ. ದುಷ್ಟರನ್ನು ಸಂಹರಿಸುತ್ತಾ ಸಂಹರಿಸುತ್ತಾ ಬಂದಂತಹ ಹೊತ್ತು ಹುಟ್ಟಿಕೊಂಡಂತಹ ರಕ್ತಬೀಜನನ್ನು ತಡೆಯುವುದಕ್ಕೆ ಬೇಕಾಗಿ ನಾಲಿಗೆಯನ್ನೇ ಧರಿತ್ರಿಗೆ ಹಾಸುತ್ತಾ ರಕ್ತೇಶ್ವರಿ ಎನ್ನುವ ಹಾಗೆ ನಾನು ಕಾಣಿಸಿಕೊಂಡೆ. ಭೀಕರ ಭಯಂಕರ ಸ್ವರೂಪವನ್ನು ಕಂಡಂತಹ ದೇವತೆಗಳು ಭಕ್ತಿಯನ್ನೇ ಮುಂದಿರಿಸಿದಾಗ ಭೀಕರ ಸ್ವರೂಪವನ್ನು ಮರೆಮಾಚಿ ಮಾಯಾರೂಪವನ್ನು ಸೇರಿಕೊಂಡವಳು ನಾನು. ರಕ್ತೇಶ್ವರಿ ಎನ್ನುವಂತಹ ಶಕ್ತಿಯಾಗಿ ಭೂಮಂಡಲದಲ್ಲಿ ಆರಾಧಿಸಿಕೊಂಡು ಬಂದಂತಹ ಹೊತ್ತಲ್ವೇ ಭಾಗವತರೇ. ಇದುವೇ ಸ್ವಸ್ಥಾನ ಶುಭ ಮುಹೂರ್ತ ಶುಭಗಳಿಗೆ ಎನ್ನುವ ಹಾಗೆ ನನ್ನ ಭಕ್ತರು ಇಂದಿನ ಯಾತ್ರಾ ಮಹೋತ್ಸವದ ದಿವಸ ನನ್ನನ್ನು ಕರೆಸಿಕೊಂಡಂತಹ ಹೊತ್ತು ಬಂದ ದಿನಮಾನ ಫಲಾಫಲಗಳ ಲೆಕ್ಕವನ್ನು ಮಾಯಾ ಸೇವೆ ಕೇಳಿತು ಅಂತಾದ್ರೆ ಸನ್ನಿಧಾನಕ್ಕೊಂದು ಉತ್ತರ ಸಿಗಬಹುದೇ ಭಾಗವತರೇ?
ಭಾರಿ ಭಕ್ತಿಯಲ್ಲಿ ವ್ಯಾಪಿಸುವ ಪ್ರಯತ್ನ ಕೊಟ್ಟಂತಹ ಸೇವೆ ಕುಟುಂಬಸ್ಥರು ಗ್ರಾಮಸ್ಥರು ಎಲ್ಲ ಒಟ್ಟಾಗಿ ಅವರೆಲ್ಲರ ಇಷ್ಟಾರ್ಥಗಳನ್ನು ನೆರವೇರಿಸಿ ಒಳ್ಳೆಯ ರೀತಿಯಲ್ಲಿ ಅನುಗ್ರಹ ಮಾಡ್ತಾರೆ.
ಸಂತೋಷವಾಯಿತು, ಸಂತೋಷವಾಯಿತು. ಕಾಯೇನ ವಾಚ ಮನಸ ಎನ್ನುವ ಹಾಗೆ ತ್ರಿಕರಣ ಶುದ್ಧರಾಗಿ ಭಯಭಕ್ತಿಯಿಂದ ಭಕ್ತಿಯನ್ನೇ ಮುಂದಿರಿಸಿಕೊಟ್ಟಂತಹ ಈ ಮಾತೆಯ ಬೆಳಕಿನ ಸೇವೆ, ಗೆಜ್ಜೆಯ ಪೂಜೆ ಸಂತೋಷದಿಂದ ಮಹಾಮಾತೆ ಸನ್ನಿಧಾನಕ್ಕೆ ಸ್ವೀಕರಿಸಿಕೊಂಡವಳಿದ್ದಾಳೆ. ಭಕ್ತರೆಲ್ಲರ ಅಭೀಷ್ಟವನ್ನು ಈಡೇರಿಸಿ ಮಹಾಮಾತೆಯ ಕ್ಷೇತ್ರದ ಕೀರ್ತಿಯನ್ನು ಬೆಳಗಿಸಿಕೊಡ್ತಾಳೆ ಎನ್ನುವ ಹಾಗೆ ಭಾಗವತರೇ, ಕಲಾಮಾತೆಯನ್ನು ಸೇವೆಯನ್ನು ಬಹಳ ಭಕ್ತಿಯಿಂದ ಮಾಡಿಕೊಂಡು ಬಂದವರಿದ್ದೀರಿ. ನಾನು ಅನುಗ್ರಹಿಸುವುದಕ್ಕಿಂತಲೂ ಕಲಾಭಿಮಾನಿಗಳು ನಿಮ್ಮ ಮೇಲೆ ಇಟ್ಟುವಂತಹ ಪ್ರೀತಿ ವಿಶ್ವಾಸವೇ ನಿಮ್ಮನ್ನು ಇನ್ನಷ್ಟು ಉನ್ನತವಾದಂತಹ ಸ್ಥಾನಮಾನಕ್ಕೆ ಏರಿಸುವುದಕ್ಕಿದೆ ಭಾಗವತರೇ. ಮಾತೆಯ ಅನುಗ್ರಹದಿಂದ ದತ್ತವಾದಂತಹ ಗಾನ ಮಂದಾರ, ಗಾನ ವಿಶಾರದೆ, ಗಾನ ಕೋಗಿಲೆ, ಯಕ್ಷಧ್ರುವ, ಯಕ್ಷಕಲಾನಿಧಿ, ಸ್ವರಸರ್ಣ ನಿಧಿ, ಯಕ್ಷಕಲ್ಪ ವೃಕ್ಷ ಎನ್ನುವ ಹೆಸರಿನೊಂದಿಗೆ ಇನ್ನಷ್ಟು ಹೆಸರು ಸ್ಥಾನ ಮಾನಗಳು ನಿಮ್ಮ ಮಡಿಲಿಗೆ ಸೇರಿಸಿ ಪಟ್ಲ ಕೀರ್ತಿ ಪರಂಪರೆಯನ್ನು ಉಳಿಸಿಕೊಡುತ್ತೇನೆ, ಮೆರೆಸಿಕೊಡುತ್ತೇನೆ, ಬೆಳೆಸಿಕೊಡುತ್ತೇನೆ. ಭಕ್ತಿ ಶ್ರದ್ಧೆಯಿಂದ ಮಾಡಿದಂತಹ ಸೇವೆ ಮಹಾಮಾತೆ ಅನುಗ್ರಹಿಸಿಕೊಂಡು ಆವಿರ್ಭಾವ ಮೆರೆಸಿಕೊಡುವ ಕತ್ತಲೆಗೆ ಬೆಳಕಾಗಿ ಮಹಾಮಾತೆ ಹೋದಲ್ಲಿ ಬಂದಲ್ಲಿ ರಕ್ಷಿಸಿಕೊಡುತ್ತಾರೆ. ಜೀವ ಜೀವಗಳನ್ನು ರಕ್ಷಿಸಿಕೊಂಡು ಮಹಾಮಾತೆ ಅನುಗ್ರಹ ಪ್ರದಾಯಿನಿಯಾಗಿ ಮಹಾಮಾತೆಯ ಸೇವೆಯನ್ನು, ಕಲಾಮಾತೆಯನ್ನು ಸೇವೆಯನ್ನು ಸಕಾಲಕ್ಕೆ ಬಂದು ಮಾಡಿದವರಿದ್ದೀರಿ. ಸಂತುಷ್ಟಳಾಗಿದ್ದೇನೆ. ಇನ್ನಷ್ಟು ಸೇವೆಯನ್ನು ಮಾಡುವಂತಹ ಯೋಗ ಭಾಗ್ಯವನ್ನು ಅನುಗ್ರಹಿಸಿಕೊಂಡು ಇಷ್ಟಾರ್ಥಗಳನ್ನು ಅನುಗ್ರಹಿಸಿಕೊಂಡು ಭಾಗವತರೇ, ತಮ್ಮೆಲ್ಲ ಕೆಲಸ ಕಾರ್ಯವನ್ನು ಬಿಟ್ಟು ಮಹಾಮಾತೆ ಈ ಸೇವೆಯನ್ನು ಕಣ್ತುಂಬಿಸಿಕೊಳ್ಳಬೇಕು, ಮತ್ತೆ ಮಹಾಮಾತೆಯ ಕಥೆಯನ್ನು ನೋಡಬೇಕು ಎನ್ನುವಂತಹ ಇಚ್ಛೆಯಿಂದ ಬಂದಂತಹ ನನ್ನ ಜನ ಸಮೂಹ ಸಂತುಷ್ಟರಾಗಿದ್ದೇನೆ. ಕಷ್ಟ ಕಾಲದಲ್ಲಿ ಅಮ್ಮ ಎನ್ನುವಂತಹ ನಾಮಸ್ಮರಣೆಯನ್ನು ಮಾಡಿ ಇಷ್ಟಾರ್ಥವನ್ನು ಅನುಗ್ರಹಿಸಿಕೊಂಡು ಸರ್ವರ ಇಷ್ಟ ಪೂರೈಸುವಂತಹ
ಹ್ಮ್
ಇಲ್ಲಿನ ಸೇವಾದಾರರು ಮಹೇಶ ಗಣಪತಿ ಭಟ್ರೆ, ಬನ್ನಿ. ಜಾತ್ರಾ ಮಹೋತ್ಸವದ ಹೊತ್ತಿನಲ್ಲಿ ಈ ಮಣ್ಣಿನಲ್ಲಿ, ಈ ಕ್ಷೇತ್ರದಲ್ಲಿ, ಈ ಕ್ಷೇತ್ರದ ಶಕ್ತಿಗಳ ಮುಂದೆ ಮಹಾಮಾತೆಯ ಸೇವೆಯನ್ನು, ಕಲಾಮಾತೆಯ ಸೇವೆಯನ್ನು, ಬೆಳಕಿನ ಪೂಜೆಯನ್ನು ಮಾಡಬೇಕು ಎನ್ನುವಂತ ಇಚ್ಛಿಸಿದಂತಹ ಕನಸು ಅದೆಷ್ಟೋ ಹಿಂದಿನದ್ದಾದ್ರೂ ಈ ಹೊತ್ತಿಗೆ, ಈ ಸಂದರ್ಭಕ್ಕೆ, ಈ ವರ್ಷದ ಈ ಕೈಗೂಡಿತಲ್ವ? ಸಂತೋಷದ ವರ್ತಮಾನ. ನಿಮಗೊಂದು ಯೋಗ, ಮಾತಿಗೊಂದು ಈ ಸನ್ನಿಧಾನದಲ್ಲಿ ನಿಮ್ಮೊಂದಿಗೆ ನಿಮ್ಮ ಈ ಸೇವೆಯನ್ನು ಪಡೆಯುವಂತಹ ಭಾಗ್ಯ, ಯೋಗ ಭಾಗ್ಯ ಕೂಡಿ ಬಂದಂತಹ ಈ ಸಂದರ್ಭ, ಶುಭ ದಿನ, ಶುಭ ಗಳಿಗೆ, ಶುಭ ಮುಹೂರ್ತದಲ್ಲಿ ಮಾತೆ ಈ ಕಲಾ ಸೇವೆ ಬಹಳ ವಿಜೃಂಭಣೆಯಿಂದ ನಡೆದು ಹೋಯಿತು. ಸಂತುಷ್ಟಳಾಗಿದ್ದೇನೆ. ನಿಮ್ಮೆಲ್ಲ ಪ್ರೀತಿಪೂರ್ವಕವಾದಂತಹ ಭಕ್ತಿ, ನಿರ್ಮಲವಾದಂತಹ ಮನಸ್ಸು, ಕ್ಷೇತ್ರದ ಶಕ್ತಿಗಳು ಎಲ್ಲವೂ ಇನ್ನಷ್ಟು ಈ ಕ್ಷೇತ್ರದ ಮಣ್ಣಿನ ಪುಣ್ಯವನ್ನು ಇನ್ನಷ್ಟು ಸೂರ್ಯಚಂದ್ರರ ಕಾಲ ತನಕ ಬೆಳಗಿಸಿಕೊಟ್ಟು ಈ ಕ್ಷೇತ್ರದಲ್ಲಿ ಬರುವಂತಹ ಭಕ್ತರ ಎಲ್ಲರ ಅಭೀಷ್ಟವನ್ನು ಮಹಾಮಾತೆ ಅನುಗ್ರಹಿಸಿಕೊಂಡು, ಕ್ಷೇತ್ರದ ಶಕ್ತಿಗಳು ಅನುಗ್ರಹಿಸಿಕೊಂಡು, ಎಲ್ಲರ ಇಷ್ಟಾರ್ಥವನ್ನು ಅನುಗ್ರಹಿಸಿಕೊಂಡು ಈ ಕೊಟ್ಟು ಈ ಸೇವೆಯನ್ನು ಸಂತುಷ್ಟರಾಗಿ ಸ್ವೀಕರಿಸಿದ್ದೇನೆ. ಸಂತೋಷದಿಂದ ಸ್ವೀಕರಿಸಿದ್ದೇನೆ.